ಇವತ್ತು ನಾವು ಈ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಟ್ಯಾಕ್ಸ್ನ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾವು ತಿಳ್ಕೊಳ್ತಾ ಇದ್ದೀವಿ. ಸಿಂಪ್ಲಿ ಆಗಿ ಆ Tax ಎಷ್ಟು ಪ್ರಕಾರಗಳಲ್ಲಿ Tax ಬರುತ್ತವೆ, ಟೈಪ್ಸ್ ಆಫ್ Taxes, ಮತ್ತು ನಾವು ಸಿಂಪ್ಲಿಯಾಗಿ ಈ Tax ಯಾರಿಗೆಲ್ಲ ಬರುತ್ತವೆ, ಈ ಟ್ಯಾಕ್ಸ್ನ ಗೌರ್ಮೆಂಟ್ ಏನು ಮಾಡುತ್ತೆ, ಯಾವ ಯಾವ ವಸ್ತುಗಳಲ್ಲಿ ಎಷ್ಟೆಷ್ಟು Tax ಬರುತ್ತವೆ, ಯಾವ ಟ್ಯಾಕ್ಸ್ಗಳು ಎಷ್ಟು ಪರ್ಸೆಂಟ್ ಗೌರ್ಮೆಂಟ್ ನಮ್ಮಿಂದ ತೆಗೆದುಕೊಳ್ಳುತ್ತೆ, ನಾವು ಊಟ ಮಾಡುವುದರಿಂದ ಪೆಟ್ರೋಲ್ ಹಾಕುವವರೆಗೂ ಈ ಗೌರ್ಮೆಂಟ್ Tax ತಗೋತ್ತೆ. ಈ ಟ್ಯಾಕ್ಸನ್ನು ಗೌರ್ಮೆಂಟ್ ಏನೆಲ್ಲ ಮಾಡುತ್ತೆ ಅಂತ ನಾವು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಟ್ಯಾಕ್ಸ್ನ ಬಗ್ಗೆ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನಾವು ಟ್ಯಾಕ್ಸ್ನ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಟ್ಯಾಕ್ಸ್ನಲ್ಲಿ ಎರಡು ಪ್ರಕಾರಗಳು ಬರ್ತವೆ. Types of taxes two types ಬರ್ತವೆ. Type number 1 direct tax. Direct tax ಅಂದರೆ ಸಿಂಪ್ಲಿ ಆಗಿ ನೀವು ವರ್ಷಕ್ಕೆ 2.5 ಅಥವಾ 3 ಲಕ್ಷ ನಿಮ್ಮ ಸ್ಯಾಲ್ರಿ, ಅಂದರೆ ನಿಮ್ಮ ಜಾಬ್ನ ಒಂದು ಸ್ಯಾಲ್ರಿ ಇರುತ್ತೆ. ಆ ಸ್ಯಾಲ್ರಿಯಲ್ಲಿ ಅದಕ್ಕಿಂತ ಹೆಚ್ಚು ಇದ್ದರೆ ನೀವು ಗೌರ್ಮೆಂಟ್ಗೆ Tax ಕಟ್ಟಬೇಕು. ಇದು ಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ಬರುವ ಒಂದನೇದು ಪಾಯಿಂಟ್. ನೆಕ್ಸ್ಟ್ ನಾವು ಎರಡನೇ ಪಾಯಿಂಟ್ ಈ ಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ನೋಡೋಣ. ನೀವು ಬಂಗಾರ ಅಥವಾ ಗೋಲ್ಡ್ ಹಾಗೂ ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ನೀವು ಶೇರ್ ಸೆಲ್ ಹಾಗೂ ಬೈ ಮಾಡುವಾಗ ಸಿಂಪ್ಲಿಯಾಗಿ ನೀವು gain tax, capital gain tax ಅಂತ ಸಿಂಪ್ಲಿಯಾಗಿ ಇದು ಎರಡನೇ Tax ಆಗಿರುತ್ತೆ. ನೀವು ಸಿಂಪ್ಲಿಯಾಗಿ ಬಂಗಾರ ಅಥವಾ ಸ್ಟಾಕ್ ಮಾರ್ಕೆಟ್ನಲ್ಲಿ ಶೇರ್ಗಳು ಸೆಲ್ ಬೈ ಮಾಡುವಾಗ ಸಿಂಪ್ಲಿಯಾಗಿ ಈ Tax ನೀವು ಕಟ್ಟಬೇಕು. ಹಾಗೂ ನೀವು ರಿಯಲ್ ಎಸ್ಟೇಟ್ನಲ್ಲಿಯೂ ಈ Tax ನಿಮಗೆ ಇನ್ವಾಲ್ವ್ ಆಗುತ್ತೆ. ಹಾಗೂ ಥರ್ಡ್ ಒನ್ ಈ ಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ಬರುತ್ತೆ, ಯಾವುದಂದರೆ ಕಾರ್ಪೊರೇಟ್ Tax. ಈ ದೊಡ್ಡ ದೊಡ್ಡ IT ಕಂಪ್ನಿಗಳು, AI ಟೆಕ್ನಾಲಜಿಯನ್ನು ಹೊಂದಿರುವಂಥ ಈ ದೊಡ್ಡ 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 ಟೆಕ್ನಾಲಜಿ ಕಂಪ್ನಿಗಳು ಸಿಂಪ್ಲಿಯಾಗಿ ಈ ಗೌರ್ಮೆಂಟ್ಗೆ Tax ಕಟ್ಟುತ್ತೆ. ಇದು ಕೂಡ ಒಂದು ಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ಇನ್ವಾಲ್ವ್ ಆಗುವಂಥ Tax. ಈ ಟ್ಯಾಕ್ಸ್ಗಳಲ್ಲಿ ನಾವು ಟೈಪ್ಸ್ 2 ಅಂದರೆ ಸೆಕೆಂಡ್ ನಂಬರ್ Tax ಯಾವುದಂದ್ರೆ ಇಂಡೈರೆಕ್ಟ್ Tax. ಇಂಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ಸಿಂಪ್ಲಿಯಾಗಿ ಏನೆಲ್ಲ ಇರುತ್ತೆ ಅಂತ ನಾವು ತಿಳ್ಕೊಳ್ಳೋಣ ಬನ್ನಿ. ಈ ಇಂಡೈರೆಕ್ಟ್ Tax ಈಗ ನೀವು ಸಿಂಪ್ಲಿಯಾಗಿ ನಿಮಗೆ ನಾನು ಹಾಗೆ ಹೇಳಿದ್ದೆ, ನೀವು ಪೆಟ್ರೋಲ್ನಿಂದ ಈ ಸಿಂಪ್ಲಿಯಾಗಿ ನೀವು ಒಂದು ಯಾವುದೇ ವಸ್ತು ಖರೀದಿ ಮಾಡಿದಾಗ ನಿಮಗೆ ಗೌರ್ಮೆಂಟ್ಗೆ Tax ಕೊಡಬೇಕು. ಅದೇ ಇದು ಇಂಡೈರೆಕ್ಟ್ Tax. ಈ ಇಂಡೈರೆಕ್ಟ್ ಟ್ಯಾಕ್ಸಲ್ಲೇ ನಾವು ಖರೀದಿಸುವ ವಸ್ತುಗಳಿಗೆ Tax ಅಂದರೆ GST ಅಥವಾ Tax ಈ ವಸ್ತುಗಳಿಗೆ ಹತ್ತುತ್ತೆ. ಇದರಲ್ಲಿನ ದುಡ್ಡು ಈ ಗೌರ್ಮೆಂಟ್ ತೆಗೆದುಕೊಳ್ಳುತ್ತೆ. ಇಂಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ನಂಬರ್ 1 ಬರೋದು ಇಂಪೋರ್ಟ್ ಡ್ಯೂಟಿ. ಸಿಂಪ್ಲಿಯಾಗಿ ಯಾವುದೇ ಹೊರ ದೇಶದಿಂದ ನಮ್ಮ ದೇಶಕ್ಕೆ ಇಂಪೋರ್ಟ್ ಹಾಗೂ ಎಕ್ಸ್ಪೋರ್ಟ್ ಮಾಡುವಲ್ಲಿ ಎಕ್ಸ್ಪೋರ್ಟ್ ಮಾಡುವ ಆ ಜಾಗದಲ್ಲಿ ಈ ಗೌರ್ಮೆಂಟ್ Tax ಕೇಳುತ್ತೆ. ಈಗ ನಾವು ನೆಕ್ಸ್ಟ್ ನಂಬರ್ 2 ಈ ಇಂಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ನೋಡುವುದಾದರೆ ಸಿಂಪ್ಲಿಯಾಗಿ GST, goods service tax ಅಂದರೆ ಸಿಂಪ್ಲಿಯಾಗಿ ಇದು ಎಲ್ಲ ವಸ್ತುಗಳಲ್ಲಿ ಇನ್ವಾಲ್ವ್ ಆಗಿರುತ್ತೆ ಈ GST ಅನ್ನೋದು. ನಿಮಗೆ ಈ ವಿಡಿಯೋದಲ್ಲಿ ಟ್ಯಾಕ್ಸ್ನ ಬಗ್ಗೆ ತುಂಬ ಅರ್ಥ ಮಾಡ್ಕೊಂಡಿದ್ದೀರಿ ಅನ್ಕೋತೀನಿ ನಾನು. ಸಿಂಪ್ಲಿಯಾಗಿ ನಾವು ಯಾವ Tax ಕಟ್ತೀವಿ ಅಲ್ಲ, ಆ Tax ಗೌರ್ಮೆಂಟ್ ತಗೋತೆ. ಈ ಗೌರ್ಮೆಂಟ್ ನಮಗಾಗಿ ಏನೆಲ್ಲ ಸೌಲಭ್ಯಗಳು ಕೊಡುತ್ತೋ ಇಲ್ಲ ಅಂತ ನಾವು ನಿಮಗೆ ಈ ವಿಡಿಯೋದಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಯಾಕೆ ಈ ವಿಡಿಯೋಗೆ ಲೈಕ್ ಮಾಡಿರಿ, ನಿಮಗೆ ವಿಡಿಯೋ ಚೆನ್ನಾಗಿ ಅನಿಸ್ತಿದ್ರೆ ನಮಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನಾವು ನಮಗೆಲ್ಲ ಗೌರ್ಮೆಂಟ್ ಏನೆಲ್ಲ ಮಾಡುತ್ತೆ ಅಂತ. ಸಿಂಪ್ಲಿಯಾಗಿ ನಂಬರ್ 1, ಈ ನಮ್ಮ ಸರ್ಕಾರವು ನಮ್ಮ ಮೇಲೆ ಖರ್ಚು ಮಾಡುತ್ತೆ, ನಮಗಾಗಿ ಖರ್ಚು ಮಾಡುತ್ತೆ. ಎಲ್ಲೆಲ್ಲಿ ಅಂದರೆ ಸಿಂಪ್ಲಿಯಾಗಿ ಈ ನ್ಯಾಷನಲ್ ಹೈವೇಗಳು, ನಮ್ಮ ಆರೋಗ್ಯಕ್ಕಾಗಿ, ಹಾಗೂ ಅನೇಕ ರಸ್ತೆಗಳು, ಈ ರೈಲುಗಳಿಗಾಗಿ ನಮ್ಮ ಗೌರ್ಮೆಂಟ್ ನಮಗಾಗಿ ಖರ್ಚು ಮಾಡುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನಂಬರ್ 2, ಬೆಲೆ ಏರಿಕೆ ಅಂದರೆ ಇನ್ಫ್ಲೇಷನ್. ಇನ್ಫ್ಲೇಷನ್ ನಾವು ಸಿಂಪ್ಲಿಯಾಗಿ ನೀವು ಯಾವುದೇ ಒಂದು ನಿಮ್ಮ ಫೋನ್ ಖರೀದಿ ಮಾಡೋಕ್ಕೆ ಹೋಗಿದಾಗ ಸಿಂಪ್ಲಿಯಾಗಿ ಅದು ಒಂದು 20,000ನ ಫೋನ್ ಆಗಿರ್ಬೋದು. 20,000ಕ್ಕೆ ನಮ್ಮ ಗೌರ್ಮೆಂಟ್ ಆ ಕಂಪನಿಯವರಿಗೆ ಒಂದು ಫೋನ್ ಖರೀದಿ ಮಾಡಿದಾಗ ಸಿಂಪ್ಲಿಯಾಗಿ 3,600 ರೂಪಾಯಿ ಈ ಗೌರ್ಮೆಂಟ್ಗೆ Tax ಹೋಗುತ್ತೆ. ನೀವು ಇಷ್ಟೇ ಯೋಚನೆ ಮಾಡಿ, ಇದು ದೊಡ್ಡ ದೊಡ್ಡ ಕಂಪನಿಗಳು, ಈ ಫೋನ್ ಮಾರುವ ಹಾಗೂ ಅನೇಕ ದೊಡ್ಡ IT ಕಂಪನಿಗಳು ಸಿಂಪ್ಲಿಯಾಗಿ ಈ ಗೌರ್ಮೆಂಟ್ಗೆ ಎಷ್ಟು Tax ಕಟ್ಟುತ್ತೆ ಅಂತ ನಿಮಗೆ ಹುಚ್ಚಿಡಿದು ಬಿಡುತ್ತೆ ಈ ಅನೇಕ ಟ್ಯಾಕ್ಸ್ಗಳು ಗೌರ್ಮೆಂಟ್ ಕಲೆಕ್ಟ್ ಮಾಡ್ಕೊಳ್ಳುವಾಗ. ಹಾಗೂ ನೀವು ಯಾವಾಗಲೂ ಅಬ್ಸರ್ವ್ ಮಾಡಿರಬೇಕು, ಈ ಪೆಟ್ರೋಲ್ ಹಾಗೂ ಡೀಸೆಲ್ನ ಬೆಲೆ ಕಡಿಮೆ ಆದಾಗಲೂ ಈ ನಮ್ಮ Tax ಹೆಚ್ಚಿಗೆ ಇರುತ್ತೆ. ನಂಬರ್ 4, ನೀವು ಯಾವಾಗಲೂ ಅಬ್ಸರ್ವ್ ಮಾಡಿರ್ತಾರೆ, ಸಿಂಪ್ಲಿಯಾಗಿ ಪೆಟ್ರೋಲ್ನ ಬೆಲೆ ಕಡಿಮೆ ಆದಾಗಲೂ ನಮ್ಮ Tax ಹೆಚ್ಚಿಗೆ ಇರುತ್ತೆ. ಇದು ನಮ್ಮ ಇಂಡಿಯಾದ ಗೌರ್ಮೆಂಟ್ ಹೀಗೆಲ್ಲ ಇರುತ್ತೆ ಅಂತ ನಿಮಗೆ ಗೊತ್ತಾಗಿರ್ಬೋದು. ಸಿಂಪ್ಲಿಯಾಗಿ ನಾವು ಇದೊಂದು ಟ್ಯಾಕ್ಸ್ನ ಹೆಚ್ಚಾದಾಗ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೂ ಒಂದು ದೊಡ್ಡ ಅಫೆಕ್ಟ್ ಆಗಿರುತ್ತೆ. ಅವರು ಒಂದು ಸಾದಾ ಅಥವಾ ಸಿಂಪಲ್ ಆದ ಒಂದು ಲೈಫ್ ಸ್ಟೈಲನ್ನು ನಡೆಸುವುದಕ್ಕೆ ಆಗ್ತಾ ಇಲ್ಲ. ಸಿಂಪ್ಲಿಯಾಗಿ ಪ್ರತಿಯೊಬ್ಬ ಹುಡುಗ, ಪ್ರತಿಯೊಬ್ಬ ಹುಡುಗಿ ಸಿಂಪ್ಲಿಯಾಗಿ ಒಂದೊಂದು EMI ಮೇಲೆ ಫೋನ್ ತಗೋತಾ ಇದ್ದಾರೆ. ಸಿಂಪ್ಲಿಯಾಗಿ ನೀವು ಯೋಚನೆ ಮಾಡಿ ನಮ್ಮ ಇಂಡಿಯಾದ ವ್ಯವಸ್ಥೆ ಹೇಗೆಲ್ಲ ಇದೆ ಅಂತ. ಈ Tax ವ್ಯವಸ್ಥೆ ಬಗ್ಗೆ ನಿಮಗೆ ಹೇಗೆಲ್ಲ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ. ಸಿಂಪ್ಲಿಯಾಗಿ ನಿಮಗೆ ಈ ವಿಡಿಯೋನ ಬಗ್ಗೆ ಏನಾದರೂ ತಿಳಿದಿದೆ, ನಿಮಗೆ ಈ ವಿಡಿಯೋದಿಂದ ಏನಾದರೂ ತಿಳಿಯಲಿಕ್ಕೆ ಸಿಕ್ಕಿದ್ರೆ ಸಿಂಪ್ಲಿ ನನ್ನ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತ ಚೆನ್ನಾಗಿರೋ ವಿಡಿಯೋನು ತೋರಿಸ್ತಾ ಹೋಗ್ತೀನಿ. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.